ಬೆಕ್ಟ್ರ ಅವರ್ ಚಾನಲ್ ನಾನು ವೀನರಿ ಎಲ್ಲರೂ ಹೆಂಗೆ ಇದ್ದೀರಿ ರೀ ನೀವೆಲ್ಲರೂ ಆರಾಮದೀರಿ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ರೀ ಇವತ್ತಿನ ಬ್ಲಾಗ್ ಆಲೆ ಸಾಯಂಕಾಲ ಸ್ಟಾರ್ಟ್ ಮಾಡೀನಿ ರೀ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ದಿರಿ ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಹೆಚ್ಚು ಹೆಚ್ಚು ಶೇರ್ ಮಾಡಿರಿ ನನ್ನ ವಿಡಿಯೋಕ್ಕೆ ಒಂದು ಲೈಕ್ ಕಮೆಂಟ್ ಮಾಡೋದನ್ನು ಮಾತ್ರ ಮರಿ ಬರ್ರಿ ಇವತ್ತಿನ ಬ್ಲಾಗ್ನಲ್ಲಿ ನಾನೊಂದು ರೆಸಿಪಿ ಮಾಡ್ಬೇಕಂತ ಮಾಡೀನಿ ರೀ ಅದು ಯಾವ ರೆಸಿಪಿ ಏನು ಅಂಥೇಳಿ ತೋರಿಸ್ತೀನಿ ರೀ ಬರ್ರಿ ಆ ವ್ಯಕ್ತಿಲೆ ನಾನು ರೆಸಿಪಿ ಮಾಡ್ತೀನಿ ಅಂಥೇಳಿ ತೋರಿಸ್ತೀನಿ ಬರ್ರಿ ಮಕ್ಕಳಿಗಾಗಿ ಕೊಟ್ಟಿದ್ದನ್ನು ಯಾರು ವೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ ಯಾಕಂದರೆ ಇದರಿಂದ ಮಕ್ಕಳ ಆರೋಗ್ಯಕ್ಕೂ ಒಳ್ಳೆಯದಾಗತ್ತೆ ರೀ ಹಿಂಗಾಗಿ ನಾವು ಗೋರ್ಮೆಂಟ್ನವ್ರು ಕೊಟ್ಟಿದ್ದನ್ನು ವೇಸ್ಟ್ ಅದ್ರೊಳಗೆ ನಾವು ವೆರೈಟಿ ವೆರೈಟಿ ಮಾಡಿಕೊಟ್ರೆ ಮಕ್ಕಳು ಅತಿ ಹೆಚ್ಚು ಇಷ್ಟಪಟ್ಟು ತಿಂತಾರೆ ನಾನು ಯಾವ ರೆಸಿಪಿ ಮಾಡ್ತೀನಿ ಏನು ಅಂತ ನಿಮ್ಗೆ ತೋರಿಸ್ತೀನಿ ರೀ ಬರ್ರಿ ನೋಡ್ಕೊಂಬರೋಣ ಇದ್ರೊಳಗೆ ನೋಡ್ರಿ ಎಲ್ಲ ವಿಟಮಿನ್ ಸಿಗುತ್ತಂತರ ಯಾವ್ಯಾವ ಎಷ್ಟೆಷ್ಟು ವಿಟಮಿನ್ ಸಿಗುತ್ತಾ ಎ ಬಿ ಎಲ್ಲ ಸಿಗ್ತೈತ್ರಿ ಇದ್ರೊಳಗೆ ಯಾವ್ಯಾವ ಎಷ್ಟೆಷ್ಟು ಗ್ರಾಮ್ ಸಿಗುತ್ತಾ ಅಂತೇಳಿ ಇದ್ರೊಳಗೆ ಎಲ್ಲ ಕೊಟ್ಟಾರ್ರಿ ಇದರಿಂದ ಮಕ್ಕಳ ಆರೋಗ್ಯಕ್ಕೆ ಭಾಳ ಒಳ್ಳೆಯದಾಗತ್ತೆ ರೀ ಹಿಂಗಾಗಿ ಯಾರು ವೇಸ್ಟ್ ಮಾಡ್ದಾನೆ ನಿಮ್ಮ ಮಕ್ಕಳಿಗೆ ಇದನ್ನು ಮಾಡಿ ಕೊಡ್ರಿ ಈ ಪುಷ್ಟಿ ಇತ್ತು ಸಣ್ಣ ಸಣ್ಣ ಮಕ್ಕಳಿದ್ದು ಮಾತ್ರ ಕೊಡ್ತಾರೆ ನಿಮ್ಮ ಮಕ್ಳು ಯಾರ್ಯಾರಿಗೆ ಸಣ್ಣ ಮಕ್ಕಳು ಇದ್ದಾರೆ ಈ ಹಿಟ್ಟನ್ನ ವೇಸ್ಟ್ ಮಾಡ್ದಾನೆ ನಿಮ್ಮ ಮಕ್ಕಳಿಗೆ ತಿನಿಸ್ರಿ ಗೋರ್ಮೆಂಟ್ನವ್ರು ಕೊಟ್ಟಾರಂದ್ರೆ ಅದಕ್ಕೆ ಒಂದು ವ್ಯಾಲ್ಯೂ ಇರ್ತೈತ್ರಿ ಹಿಟ್ಟು ವೇಸ್ಟ್ ಮಾಡ್ದಾನೆ ನಿಮ್ಮ ಮಕ್ಕಳಿಗೆ ಮಾಡಿಕೊಡ್ರಿ ಎಲ್ಲರಿಗೂ ಸಿಗಂಗಿಲ್ಲ ರೀ ಸಣ್ಣ ಸಣ್ಣ ಮಕ್ಕಳು ಇದ್ದಾರೆ ಮಾತ್ರ ಕೊಡ್ತಾರ ಇದ್ದವ್ರು ಮಾತ್ರ ಮಕ್ಕಳಿಗೆ ವೇಸ್ಟ್ ಮಾಡ್ದಾನೆ ತಿನಿಸ್ರಿ ಈಗ ನೋಡ್ರಿ ನಮ್ಮ ಮನೆಯಾಗ ಹುಡುಗುರದವ್ರಿ ಹಿಂಗಾಗಿ ನಾನು ನಾನು ನಮ್ಮ ತಮ್ಮನ ಮಕ್ಕಳಿಗೆ ಕೊಟ್ಟಾರೀ ಹಿಂಗಾಗಿ ಅವರು ಬಂದಾರ ಇವತ್ತಿಲ್ಲ ಮನೆಗೆ ಹಿಂಗಂತಿ ಹಿಟ್ಟು ಕೊಟ್ರ ಇದನ್ನ ಮಾಡಿಕೊಡು ಅಂತಂದರೆ ಅದಕ್ಕೆ ಮಾಡ್ಬೇಕಂತೇಳಿ ಮಾಡಾಕತ್ತೀನಿ ರೀ ಈಗ ನೋಡಿರಿ ನಾನು ಮೂರು ಗ್ಲಾಸ್ ಹಿಟ್ಟು ರೀ ಅದಕ್ಕೆ ಒಂದು ಸಣ್ಣ ಗ್ಲಾಸ್ ಚಹಾ ಕುಡಿ ಬಟ್ಲು ಇರ್ತಲ್ರಿ ಆ ಬಟ್ಲೇ ಒಂದು ಬಟ್ಲನ್ನ ನಾನು ಗೋಧಿ ಹಿಟ್ಟು ಹಾಕ್ಕೊಂಡೇನು ರೀ ಈಗ ಸ್ವಲ್ಪ ನಾನು ಅಡುಗೆ ಸೋಡಾ ಹಾಕ್ಕೊತೀನಿ ರೀ ಇದಕ್ಕೆ ಇದನ್ನ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಯಾಕೆ ಸೋಡಾ ಹಾಕಿರ್ತೀವಿ ಅಲ್ರಿ ಕರೆಕ್ಟಾಗಿ ಮಿಕ್ಸ್ ರೀ ಇದು ಎಲ್ಲರಿಗೂ ಸಿಗೋದಿಲ್ಲ ಸಣ್ಣ ಸಣ್ಣ ಮಕ್ಕಳು ಐದು ವರ್ಷ ಆಗುವವರೆಗೂ ಮಕ್ಳು ಇರ್ತವಲ್ಲ ರೀ ಅಂಥವ್ರಿಗೆ ಮಾತ್ರ ಇಟ್ಟು ಕೊಡ್ತಾರೆ ಅಂಥವ್ರು ಮಾತ್ರ ಕೊಟ್ಟಾರ ಅಂಥೇಳಿ ಹಂಗ ವೇಸ್ಟ್ ಮಾಡೋಕೆ ಹೋಗಬಾಡ್ರಿ ಕೆಲವೊಂದು ಜನ ಹಂಗ ವೇಸ್ಟ್ ಮಾಡಿ ಇಬ್ಬಿಟ್ಬಿಡ್ತಿರ ಸರಿ ಇರೋಂಗಿಲ್ಲ ಮಾಡೋಕೆ ಬರಂಗಿಲ್ಲ ಅಂಥೇಳಿ ಆ ಥರ ಮಾಡೋಕೆ ಹೋಗಬಾಡ್ರಿ ಮಕ್ಕಳಿಗೆ ಪೌಷ್ಟಿಕಾಂಶ ಸಿಗಲಿ ಅಂತನೇ ಇದನ್ನ ಮಕ್ಕಳಿಗೆ ಪುಷ್ಟಿ ಬರ್ಲಿಂತನ ಗೋರ್ಮೆಂಟ್ದವರು ರೆಡಿ ಮಾಡಿರ್ತಾರೆ ಹಂಗಾಗಿ ಯಾರು ವೇಸ್ಟ್ ಮಾಡ್ದನ ನಿಮ್ಮ ಮಕ್ಕಳಿಗೆ ಮಾಡಿ ತಿನ್ನಿಸ್ರಿ ಈಗ ನೋಡ್ರಿ ನಾನು ಇದ್ರೊಳಗೆ ಪಡ್ಡು ದೋಸೆ ಎರಡೂ ಮಾಡ್ತೀನಿ ರೀ ಯಾವ ಥರ ಬರ್ತಾವ ಏನಂತ ಮುಂದೆ ನೋಡ್ತಾ ಹೋಗಿರಂತ್ರಿ ಈಗ ನೀರು ಮಾತ್ರ ಅದಕ್ಕೆ ಎಷ್ಟು ಬೇಕಾಗುತ್ತ ನೋಡ್ಕೊತ ನೋಡ್ಕೊತ ನೀರು ರೀ ನೀವು ನೋಡಿ ಅದು ಎಷ್ಟು ಹಿಡಿತೈತಿ ಅಷ್ಟು ನೋಡ್ಕೊಂಡು ನೀರು ಹಾಕ್ಕೊಳಿರಿ ಈಗ ಒಮ್ಮಿಗೆ ಹಾಕ್ಕೊಂಡ್ಬಿಟ್ರೆ ಅದು ಅಳತಿ ರೀ ಹಿಂಗಾಗಿ ನಾವು ಕಲಸ ಮುಂದಾಗ ಅದು ಗೊತ್ತಾಯ್ಬಿಡ್ತೈತಿ ರೀ ಎಷ್ಟು ನೀರು ಬೇಕು ಏನು ಅಂತ ಆ ರೀತಿ ನೀವು ನೋಡ್ಕೊಂಡು ಕಲಸ್ಕೊಬೇಕಾಗತ್ತೆ ರೀ ಈಗ ನೋಡ್ರಿ ಹಿಟ್ಟು ಪೂರ್ಣ ರೆಡಿ ಆಯ್ತು ರೀ ಪೂರ್ತಿ ಒಂದು ಗಂಟೆ ಇಲ್ಲಾರ್ದಂಗೆ ರೀ ನಾನು ಈ ಥರ ನೀಟಾಗಿ ರೀ ಒಂದು ಗಂಟು ಉಳ್ಕೋಬಾರ್ದು ರೀ ಇದ್ರೊಳಗೆ ಯಾಕಂದ್ರೆ ಸಣ್ಣ ಸ ಪೂರ ಸಣ್ಣ ಮಕ್ಕಳಂತ್ರು ತಿನ್ನಂಗಿಲ್ಲ ರೇ ಅವಕ ಇನ್ನೂ ಊಟದ್ದು ರೀ ಒಂದು ವರ್ಷ ಎರಡು ವರ್ಷ ಎರಡು ವರ್ಷ ನಂತರ ನಿಪ್ಪು ಮಾಡ್ರಿ ದ್ವಾಸೆ ಮಾಡಿರಿ ಎಲ್ಲ ತಿಂತಾವ್ರಿ ಮಕ್ಕಳು ಆ ಹಿಟ್ಟು ವೇಸ್ಟ್ ಮಾಡ್ದಾನೆ ಈ ರೀತಿ ತಿನ್ಸಿದ್ರೆ ಮಕ್ಕಳು ಆರೋಗ್ಯಕ್ಕೂ ಒಳ್ಳೆಯದ್ರಿ ನಾವು ಮನೆಯಾಗ ಏನಾಗ್ ಕೊಡ್ತೀವಿ ಅಂದ್ರೆ ಈ ಥರ ಗೋರ್ಮೆಂಟ್ನವ್ರು ಕೊಡೋದ್ರಿಂದ ಮಕ್ಕಳಿಗೆ ಪುಷ್ಟಿ ಜಾಸ್ತಿ ರೀ ಈಗ ನೋಡ್ರಿ ನಾನು ಅದಕ್ಕೆ ಎಷ್ಟು ಅಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೊಳತ್ತೀನಿ ನಾವು ಎಷ್ಟು ಕಲಸಿರ್ತೀವಿ ರುಚಿ ತಕ್ಕಷ್ಟು ಉಪ್ಪು ನೋಡಿ ರೀ ಈಗ ನೋಡ್ರಿ ನಾನು ಫಸ್ಟ್ ಪಡ್ ಮಾಡಿ ತೋರಿಸ್ತೀನಿ ರೀ ನಿಮ್ಗೆ ಆಮೇಲೆ ಇದ್ದಾಗ ನಾನು ದ್ವಾಸೆ ಕೂಡ ಮಾಡ್ತೇನೆ ರೀ ಹೆಂಗೆ ಬರ್ತಾವ ಅಂತೇಳಿರಿ ನೋಡಿರಿ ಈಗ ನೋಡ್ರಿ ನಾನು ಫಸ್ಟ್ ಪಡ್ ಮಾಡ್ಕೊಬೇಕಂತೇಳಿರಿ ಪಡ್ಡಿನ ಮನಿನ ಇಟ್ಕೊಂಡೇನು ರೀ ಈಗ ನೋಡಿರಿ ನಾನು ಅದಕ್ಕೆ ಎಣ್ಣೆ ಹಾಕ್ಕೊಂಡೇನು ರೀ ಎಲ್ಲವಕ್ಕೂ ಈಗ ಒಂದೊಂದಾಗಿ ನಾನು ಪಡ್ಡು ಹಾಕ್ಕೊತ ಹೋಗ್ತೀನಿ ರೀ ಯಾವುದೇ ಇಡಿಯೋ ಅಲ್ಲರಿ ನೀವು ಸ್ಕಿಪ್ ಮಾಡ್ದೆ ನೋಡಿದ್ರೆ ನಾ ಹೆಂಗೆ ಮಾಡಿದೆ ಏನು ಅಂತ ಗೊತ್ತಾಕೈತ್ರಿ ನೀವು ಸ್ಕಿಪ್ ಮಾಡಿ ನೋಡಿದ್ರೆ ಅದು ಗೊತ್ತಾಗಂಗಿಲ್ಲ ರೀ ಯಾವ ರೀತಿ ಮಾಡಿದ್ವಿ ಅಂತ ನೀವು ಟ್ರೈ ಮಾಡೋಕೆ ಅದು ನಿಮ್ಗೆ ಕನ್ಫ್ಯೂಸ್ ಆಕೈತ್ರಿ ಹಂಗಾಗಿ ಇಡಿಯೋನ ಸ್ಕಿಪ್ ಮಾಡ್ದೆ ನೋಡ್ರಿ ಯಾರೆಲ್ಲ ನನ್ನ ಚಾನಲ್ ಹಂಗ ನೋಡತಿರಲ್ರಿ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಆನ್ ಮಾಡಿಕೊಡ್ರಿ ನಾ ನೀವು ಬೆಲ್ ಐಕಾನ್ ಆನ್ ಮಾಡಿಕೊಳ್ಳೋದ್ರಿಂದ ನಾ ಅಂತ ಅಂಥ ಹಿಡಿಯೋ ತಪ್ಪದ ನಿಮ್ಗೆ ಬರ್ತಾವ್ರಿ ನಿಮ್ಗೆ ಯಾವ ಥರ ಹಿಡಿಯೋ ಹೇಳಿ ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ ಯಾಕಂದರೆ ನೀವು ಸಬ್ಸ್ಕ್ರೈಬರು ಕಮೆಂಟ್ ಮಾಡೋದ್ರಿಂದ ನಮ್ಗೆ ಈ ಥರ ಮಾಡಿರಿ ಹಂಗೆ ಮಾಡಿರಿ ಹಿಂಗೆ ಮಾಡ್ರಿ ಅಂದ್ರೆ ನಿಮ್ಮ ಸೆಲ್ಯೂಷನು ನಮ್ಗೆ ಬೇಕಾಗತ್ತೆ ರೀ ಹಾಗಾಗಿ ನನ್ನ ಹಿಡಿಯೋಕ್ಕೆ ಒಂದು ಕಮೆಂಟು ಲೈಕ್ ಮಾಡಿರಿ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿರಿ ಯಾವ ಥರ ಹಿಡಿಯೋ ರೆಸಿಪಿ ಹಿಡಿಯೋ ಬೇಕಾ ಏನೇನು ಯಾವ ಥರ ನಾವು ಬಟ್ಟೆ ಹೊಲಿಯೋದು ಬೇಕಾ ನಾವು ವೆಟ್ ವೆರೈಟಿ ಏನು ಕೆಲಸ ಮಾಡ್ತಿರ್ತೀವಲ್ರಿ ಯಾವುದು ಹಿಡಿಯೋ ಬೇಕಂತ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ ನಾನು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ ರೀ ಈಗ ನೋಡ್ರಿ ಪಡ್ಡು ಎಷ್ಟು ನೀಟಾಗಿ ಬಂದವ ನೋಡ್ರಿ ಒಂದು ಹತ್ಕೊಳಂಗಿಲ್ಲ ಏನೂ ಇಲ್ಲ ಒಂದಕ್ಕೊಂದು ಎಲ್ಲಿ ಅಂತಕೊಂಡಿಲ್ಲ ನೋಡಿರಿ ಎಷ್ಟು ನೀಟಾಗಿ ನಾವು ಉದ್ದಿನ ಬೇಳೆ ಅಕ್ಕಿ ಹಾಕಿ ಯಾವ ಥರ ಮಾಡ್ತೀವಲ್ರಿ ಅದೇ ಥರನ ಪಡ್ಡು ಬಂದವ್ರಿ ಎಷ್ಟು ಮಸ್ತ್ ಬಂದವ ನೋಡ್ರಿ ಇದ್ರಾಗ ವೆರೈಟಿ ಎಲ್ಲ ಮಾಡ್ಕೊಬೋದು ರೀ ನಾವೇನು ಮಾಡ್ತೀವಿ ಗೋರ್ಮೆಂಟ್ನವ್ರು ಕೊಟ್ಟಿದ್ದು ಇಟ್ಟು ಜಿಗಿ ಇರೋಂಗಿಲ್ಲ ಏನು ಬರೋದಿಲ್ಲ ಅಂತ ಅಂದ್ಕೊಂತೀವಿ ರೀ ಕಷ್ಟಪಟ್ಟು ಮಾಡಿದ್ರೆ ಯಾವುದು ವೇಸ್ಟ್ ಆಗಂಗಿಲ್ಲ ರೀ ನೋಡಿ ನೀವು ಟ್ರೈ ಮಾಡಿರಿ ನೋಡ್ರಿ ಪಡ್ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ ಸೇಮು ನಾವು ಅಕ್ಕಿ ತಿನ್ನೋ ಪಡ್ ಮಾಡ್ಕೊಂಡಿರ್ತೀವಿ ಅಲ್ರಿ ಅದ ಥರನೇ ಬಂದವು ಕಲರ್ ಮಾತ್ರ ಸ್ವಲ್ಪ ಚೇಂಜ್ ರೀ ಯಾಕಂದ್ರೆ ನಾವು ಅಕ್ಕಿ ಹಿಟ್ಟಿನ ಮಾಡ್ತೀವಿ ಅಲ್ರಿ ಬೆಳ್ಳಾಗ್ ಇವು ಸ್ವಲ್ಪ ಕಲರ್ ಬ್ರೌನ್ ಕಲರ್ ಬಂದಾವ್ರಿ ರುಚಿ ಮಾತ್ರ ಅದ್ಭುತವಾಗಿತ್ತು ರೀ ನಾವು ಮಾಡಿ ತಿಂದ್ವಿ ಅಲ್ರಿ ರುಚಿ ಮಾತ್ರ ಅಷ್ಟು ಯಾಕೆ ಮಕ್ಕಳಿಗೆ ಕೊಟ್ಟ ಮೇಲೆ ಸ್ವಲ್ಪ ಉಳಿದಿದ್ದು ನಾನು ಕೂಡ ತಿಂದೆ ರುಚಿ ಮಾತ್ರ ಮಸ್ತಿತ್ತು ಇವ್ನ ತಾಯಿದೆಯರು ಮಕ್ಳಿಗೆ ಎದಿ ಎಲ್ಲಿ ಕುಡಿಸ್ತಿರ್ತಾರಲ್ಲ ಅಂಥವ್ರು ಕೂಡ ಇದನ್ನು ಮಿಸ್ ಮಾಡ್ದನ ಊಟ ಮಾಡಿರಿ ನೋಡಿರಿ ನಾನೀಗ ಅದರೊಳಗನ ದ್ವಾಸಿ ಕೂಡ ಮಾಡ್ಕೊತೀನಿ ರೀ ಮಸ್ತ್ ನೀಟಾಗಿ ಬಂದಿತ್ತು ರೀ ಎಲ್ಲಿ ಅಂಟಗಳಿಲ್ಲ ಏನೂ ಇಲ್ಲ ನೀಟಾಗಿ ದ್ವಾಸಿ ಕೂಡ ನೀಟಾಗೆ ಬಂತು ರೀ ನಾನು ತಿಂದು ಟೇಸ್ಟನ್ನು ಮಾಡಿದ್ದೀನಿ ರೀ ರುಚಿ ಮಾತ್ರ ಅದ್ಭುತವಾಗಿತ್ತು ರೀ ಈಗ ನೋಡ್ರಿ ನಾನು ದೋಸೆ ಹಾಕತ್ತೀನಿ ನೋಡ್ರಿ ಅಷ್ಟು ನೀಟಾಗಿ ಬರುತ್ತೆ ನೋಡ್ರಿ ಎಲ್ಲಿ ಹರಿದಿಲ್ಲ ಏನೂ ಇಲ್ಲ ಅದಕ್ಕೆ ಉದ್ದಿನ ಬೆಳೆಯೋಕ್ಕಿಲ್ಲ ಏನೂ ಇಲ್ಲ ಒಂದು ಮೂರು ಗ್ಲಾಸ್ ಹಿಟ್ಟಿಗೆ ಒಂದು ಚಹಾ ಕುಡಿ ಬಟ್ಲಲ್ಲೇ ಒಂದು ಬಟ್ಲಾಗ ಗೋಧಿ ಇಟ್ಟು ಮಾತ್ರ ಹಾಕಿದ್ದೀನಿ ರೀ ಅದನ್ನು ನಾನು ನಮ್ಮ ತಮ್ಮನೇಂತೂ ಮಾಡಿದ್ಲಂತ್ರಿ ಅಕ್ಕಿಗಿಂತ ಕೇಳ್ಕೊಂಡ ನಾನು ಕೂಡ ಮಾಡಿದ್ದೀನಿ ರೀ ಹಿಂಗೆ ಮಾಡಿರಿ ಅಂತ ಹೇಳಿದ್ಲು ಹಂಗಾಗಿ ನಾನು ಮಾಡಿದ್ದೀನಿ ರೀ ಯಾಕೆ ನಮ್ಮ ತಮ್ಮನ ಮಕ್ಕಳಿಗೆ ಬರುತ್ತೆ ರೀ ಹಿಟ್ಟು ನಾನು ಅದ್ರಾಗ ನಾನು ಸ್ವಲ್ಪ ಟ್ರೈ ಮಾಡಿ ನೋಡಿದ್ದೀನಿ ರೀ ಆ ದೋಸೆನೂ ಮಸ್ತ್ ಚೆನ್ನಾಗಿ ಬಂತು ರೀ ಈಗ ನೋಡ್ರಿ ನಾನು ದ್ವಾಸಿನ ಒಳಸಿ ಹಾಕ್ತೇನೆ ರೀ ಎಷ್ಟು ನೀಟಾಗಿ ಬರುತ್ತೆ ನೋಡ್ರಿ ಎಲ್ಲಿ ಕಟ್ ಆಗೋದಿಲ್ಲ ಏನೇ ಇಲ್ಲ ರೀ ದ್ವಾಸಿ ಕೂಡ ಅಷ್ಟೇ ನೀಟಾಗಿ ರೀ ನೋಡಿರಿ ಈ ಥರ ದ್ವಾಸಿ ಕೂಡ ರೆಡಿ ಆಯ್ತು ರೀ ರುಚಿ ಮಾತ್ರ ಯಾಕಂದ್ರೆ ನನ್ನ ಮಗನಿಗೆ ಆರಾಮಿದ್ದಿಲ್ಲ ಅಲ್ರಿ ಹಿಂಗೆ ಥೈಫಾಯ್ಡ್ ಆಗೈತಿ ಅಂತಲ್ರಿ ಹಂಗಾಗಿ ಮಾಡಿಕೊಡು ಅಂತ ಇದು ಪೌಷ್ಟಿಕ ನೋಡು ಅಂತೇಳಿ ಹೇಳಿದೆಡ್ರಿ ಹಂಗಾಗಿ ನಾನು ಕೂಡ ಟ್ರೈ ಮಾಡಿ ನನ್ನ ಮಗನಿಗೆ ರೀ ದೋಸೆ ಕೂಡ ಅಷ್ಟೇ ನೀಟಾಗಿ ಬಂದಿತ್ತು ರೀ ಈಗ ನೋಡ್ರಿ ನಾನು ಎರಡು ಒಂದೇ ಪ್ಲೇಟಿಗೆ ಹಾಕಿ ತೋರಿಸ್ತೀನಿ ರೀ ನಿಮ್ಗೆ ಪಡ್ಡು ದೋಸೆನ ಎರಡೂ ಮಾಡ್ಕೊಂಡೆ ಒಂದ ಹಿಟ್ಟಿನಾಗ ಎರಡು ಮಾಡಿಕೊಂಡು ನಾನು ಅದಕ್ಕೆ ಸ್ವಲ್ಪ ಶೇಂಗಾ ಚಟ್ನಿ ಮಾಡ್ಕೊಂಡಿದ್ದೀನಿ ರೀ ಯಾಕಂದ್ರೆ ಕೊಬ್ಬರಿ ಅದು ರೀ ಇದಕ್ಕೆ ಅಂದ್ರೆ ಶೇಂಗಾ ಚಟ್ನಿ ಆದ್ರೆ ಇನ್ನೂ ರುಚಿಯಾಗಿರತ್ತಂತನೇ ನಾನು ಸ್ವಲ್ಪ ಶೇಂಗಾ ಚಟ್ನಿ ಹಾಕಿ ಮಾಡಿ ನನ್ನ ಮಗನಿಗೆ ಕೊಟ್ಟಿನಿ ರೀ ಇದ್ದಿಲ್ಲ ಅಲ್ರಿ ಇದರಿಂದ ಸ್ವಲ್ಪ ಅವ್ರು ಕೈಕಾಲೆಲ್ಲ ಬಳ ಬಳ ಅನ್ನ ಹಾತೇವೆ ಮಮ್ಮಿ ರೀ ಅದಕ್ಕೆ ಐದನಾರ ಮಾಡಿಕೊಡ್ಬೇಕು ಅಂಥೇಳಿ ಅವಂಗ ಮಾಡಿ ರೀ ನನಗೂ ಕೂಡ ಎರಡು ದಾಶಿ ಉಳ್ದಿದ್ದೆವು ರೀ ಅದನ್ನ ನಾನು ತಿಂದ್ರಾತು ಆತು ಅಂತೇಳಿ ನಿಮ್ಗೆ ತೋರ್ಸಾಯ್ತೀನಿ ನೋಡ್ರಿ ನಾನು ಮಾಡಿಟ್ಟು ಒಂದು ಇಪ್ಪತ್ತು ನಿಮಿಷ ನಂತರ ತಿಂದಿನಿ ಯಾಕಂದ್ರೆ ನನ್ನ ಮಗನಿಗೆಲ್ಲ ತಿನಿಸಿ ನಾನು ಆಮೇಲೆ ರೀ ನಾ ತಿನ್ನೋ ಮುಂದಾಗ ಅಷ್ಟು ರುಚಿಯಾಗಿತ್ತು ರೀ ಆರಿದ್ರು ಕೂಡ ರುಚಿ ಮಾತ್ರ ಕಡಿಮೆ ಆಗಿದ್ದಿಲ್ಲ ರೀ ನೋಡ್ರಿ ದೋಷೆ ಮಾತ್ರ ನಾ ನಾನು ಏನು ಗೋರ್ಮೆಂಟ್ ಹಿಟ್ಟು ತೋರಿಸಿದ್ನಿ ಎಲ್ಲರಿ ಅದ್ರೊಳಗೆ ದ್ವಾಸಿ ಪಡ್ಡು ಎರಡು ಮಸ್ತ್ ರುಚಿಯಾಗಿ ಬಂದವ್ರಿ ನಾನು ಈಗ ಊಟ ಮಾಡ್ತೀನಿ ನಾ ರಾತ್ರಿ ಊಟಕ್ಕೆ ಇದನ್ನ ಮಾಡಿದ್ದೀನಿ ರೀ ಇವತ್ತು ಯಾಕೆ ಬ್ಲಾಗ್ನು ಲೇಟಾಗಿ ಸ್ಟಾರ್ಟ್ ಮಾಡಿದ್ದೀನಿ ರೀ ಹಿಂಗಾಗಿ ರಾತ್ರಿ ಊಟಕ್ಕೆ ಇದನ್ನ ಮಾಡ್ಕೊಂಬಿಟ್ಟೀನಿ ರೀ ಇವತ್ತಿನ ಹಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ನನ್ನ ಹಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ನಾನು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ